ಸಾಗರ ತಾಲೂಕಿನ ಶರಾವತಿ ಹಿನ್ನೀರಿನ ಪ್ರದೇಶ ತುಮರಿ ಶಾಂತವೇರಿ ಗೋಪಾಲಗೌಡರ ಸಭಾಂಗಣದಲ್ಲಿ ಸೆ.28ರಿಂದ ಸೆ.30 ರವರೆಗೆ ಹಾ.ಮ.ಭಟ್ಟರ ನೆನಪಿನ ಹಬ್ಬ ಮತ್ತು ಶಾಂತವೇರಿಯ ಅಶಾಂತ ಸಂತ ಶಾಂತವೇರಿ ಶತಮಾನೋತ್ಸವ ವಿಚಾರ ಸಂಕಿರಣ ಆಯೋಜಿಸಲಾಗಿದೆ ಎಂದು ಎಚ್.ಎಂ. ರಾಘವೇಂದ್ರ ಭಟ್ ಹೇಳಿದರು. ಅವರು ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಮತ್ತು ಅಭಿವ್ಯಕ್ತಿ ಬಳಗ ತುಮರಿ ಇವರುಗಳ ಸಹಯೋಗದಲ್ಲಿ 3 ದಿನಗಳ ಸಾಹಿತ್ಯ, ಸಾಂಸ್ಕೃತಿಕ, ನಾಟಕ, ವಿಚಾರ ಸಂಕಿರಣಗಳಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಹಾ.ಮ.ಭಟ್ಟರು ಇಹಲೋಕ ತ್ಯಜಿಸಿದ ನಂತರ ಅವರ ಸ್ಮರಣೆಯ ಪ್ರಯುಕ್ತ ಪ್ರತಿ ವರ್ಷವೂ ಅಭಿವ್ಯಕ್ತಿ ಬಳಗದಿಂದ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಈ ನೆಲದಲ್ಲಿ ಅವರ ಕೊಡುಗೆಯನ್ನು, ಸಾಂಸ್ಕೃತಿಕ ಕ್ರಿಯಾಶೀಲತೆಯನ್ನು ನೆನಪಿಸುವ ಹಬ್ಬದ ಮಾದರಿಯಲ್ಲಿ ಆಚರಣೆ ಮಾಡಲಾಗುತ್ತಿದೆ ಎಂದರು.
ಈ ವರ್ಷ ಗೋಪಾಲಗೌಡರು ಹುಟ್ಟಿ ಹೋದ ವರ್ಷ 100 ವರ್ಷ ಆದ ಲೆಕ್ಕದಲ್ಲಿ ಮತ್ತು ಆ ರಂಗಮಂದಿರ ಗೋಪಾಲಗೌಡರ ಹೆಸರಲ್ಲೇ ಇರೋದರಿಂದಾಗಿ ಗೋಪಾಲಗೌಡರ ನೆನಪಿನ ಒಂದು ಸ್ಮರಣೆ, ಗೋಪಾಲಗೌಡರ ಸ್ಮರಣೆ ಅಂತ ಮಾಡಿಕೊಳ್ಬೇಕು ಅಂತ ಹೇಳ್ಕೊಂಡು 3 ದಿವಸದ ಕಾರ್ಯಕ್ರಮ. ಆಮೇಲೆ ಪ್ರತಿ ದಿವಸ ಕೂಡ ಕರ್ನಾಟಕದ ಮತ್ತು ಸುತ್ತಲಿನ ರಾಜ್ಯದ ಹೆಸರಾಂತ ಕವಿಗಳಿಂದ ಕವಿಗೋಷ್ಠಿ, ವಿಚಾರ ಸಂಕಿರಣ ಮತ್ತು ರಾತ್ರಿ ನಾಟಕಗಳು ಕಾರ್ಯಕ್ರಮ 3 ದಿವಸ ನಡೀತದೆ. ಗೋಪಾಲಗೌಡರ ಕಾರ್ಯಕ್ರಮವನ್ನು, ಗೋಪಾಲಗೌಡರ ಬಗ್ಗೆ ಇರೋ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ನಮಗೆ ಸೂಕ್ತವಾದ ವ್ಯಕ್ತಿ ಒಳಬಾಗಿಲು ಆ ಕಡೆ ಎಲ್ಲರಿಗೂ ಪರಿಚಿತರು ಮತ್ತು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಅಲ್ಲಿ ಎಲ್ಲ ಕುಟುಂಬಗಳಿಗೂ ಕೂಡ ಒಂದಲ್ಲ ಒಂದು ನೆರವಾದಂಥ BR Jayant ಅವರು ನಾವು ಕೇಳಿಕೊಂಡು ಅವರು ಸಂತೋಷದಿಂದ ಒಪ್ಪಿಗೆ ಅವರ ಮುಖಂಡತ್ವದಲ್ಲಿ, ಅವರ ಲೀಡರ್ಶಿಪ್ನಲ್ಲಿ ನಾವು ಈ ಕಾರ್ಯ 3 ದಿವಸದ ಪೂರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಇದೇ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ BR Jayant ಮಾತನಾಡಿ, ಹಾ.ಮ.ಭಟ್ಟರ ನೆನಪಿನ ಹಬ್ಬ ಮತ್ತು ಶಾಂತವೇರಿ ಗೋಪಾಲಗೌಡರ ಶತಮಾನೋತ್ಸವ ಕಾರ್ಯಕ್ರಮಗಳನ್ನು ಜಂಟಿಯಾಗಿ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಚಿವರಾದ ಶಿವರಾಜ್ ಎಸ್ ತಂಗಡಗಿ ಅವರು ನೆರವೇರಿಸುವರು. ಸಚಿವ ಮಧು ಬಂಗಾರಪ್ಪನವರು ವಾರ್ತಾಪತ್ರ ಬಿಡುಗಡೆಗೊಳಿಸುವರು ಎಂದು ಮಾಹಿತಿ ನೀಡಿದರು. Ravi, 9 live news, Sagara.